ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳನ್ನು ಮತ್ತೊಮ್ಮೆ ಕೌಟಿಲ್ಯ ವೇದಿಕೆಗೆ ಸ್ವಾಗತಿಸುತ್ತಾ, ಈ ಒಂದು ಅವಧಿಯಲ್ಲಿ ಹೊಸ ಅಧ್ಯಾಯದೊಂದಿಗೆ ಹೊಸ ಒಂದು ಚಾಪ್ಟರನ್ನು ಚರ್ಚೆ ಮಾಡೋಣ. ಈ ಚರ್ಚೆ ಮಾಡುವಂಥ ಅಧ್ಯಾಯ PC, PSI, FDA, SDA, PU economics lecture, ಆಮೇಲೆ PU lecture ಆದಮೇಲೆ ಅರ್ಥಶಾಸ್ತ್ರ ವಿಷಯಕ್ಕೆ ಸಂಬಂಧಪಟ್ಟಂತೆ KSLET exam, ಎಲ್ಲ ಎಕ್ಸಾಮ್ಗಳಿಗೆ ಉಪಯುಕ್ತವಾಗುವಂತೆ ಕೆಲವೊಂದು ಮಾಹಿತಿಯನ್ನು ಕಲೆ ಹಾಕಲಾಗಿದೆ. ಆ ಮಾಹಿತಿ ಯಾವಂತಂದ್ರೆ ಭಾರತದ ಪಂಚವಾರ್ಷಿಕ ಯೋಜನೆ. ಆ ಭಾರತದ ಪಂಚವಾರ್ಷಿಕ ಯೋಜನೆ ಯಾವಾಗ ಚಾಲುವಾಯಿತು, ಹೇಗೆ ಚಾಲುವಾಯಿತು, ಅದರ ಇತಿಹಾಸ ಏನು ಎಂಬ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಪ್ರಶ್ನೋತ್ತರ ಮಾಲಿಕೆಯ ಮೂಲಕ ಏನು ಮಾಡೋಣ, ಚರ್ಚೆ ಮಾಡುತ್ತಾ ಹೋಗೋಣ. ಓಕೆ, ಒಂದು, ಭಾರತದ ಆರ್ಥಿಕತೆ ಯೋಜನೆ ಪಿತಾಮಹ ಅಂತ ಯಾರನ್ನು ಕರೀತಾರ ಎಂಬ ಪ್ರಶ್ನೆಯನ್ನು ಕೇಳಬಹುದು. ಏನು? ಭಾರತದ ಆರ್ಥಿಕತೆಯ ಯೋಜನೆ ಪಿತಾಮಹ. ನಾಲ್ಕು ಉತ್ತರವನ್ನು ಕೊಡಲಾಗಿದೆ. A Jawaharlal Nehru, B Sir M Visvesvaraya, C PV Narasimha Rao, D ಮೇಲಿನ ಯಾರೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಯಾವುದು ಹೇಳಿ? Optional B Sir M Visvesvaraya. ಈತನನ್ನು ನಾವು ಏನು ಕರಿತೀವಿ? ಭಾರತದ ಆರ್ಥಿಕತೆ ಯೋಜನೆ ಪಿತಾಮಹ ಅಂತ ಕರಿತೀವಿ. ಕೆಲವೊಮ್ಮೆ ತಲೆ ಒಳಗಿರ್ಬೋದು, ಸರ್ ಜವಾಹರ್ಲಾಲ್ ನೆಹರು ಆಗ್ಬೋದಲ್ಲ ಅಂತೇಳಿ. ಆ ವ್ಯಕ್ತಿ ಅಲ್ಲ, ಆ ವ್ಯಕ್ತಿಗೆ ಮತ್ತೊಂದು ಪ್ರಶ್ನೆ ಇದೆ. ಆ ಪ್ರಶ್ನೆಯನ್ನು ಮುಂದಿನ ಪ್ರಶ್ನೆಯಲ್ಲಿ ಚರ್ಚೆ ಮಾಡೋಣ. ಹೀಗಾಗಿ ಸದ್ಯ ಭಾರತದ ಆರ್ಥಿಕತೆ ಯೋಜನೆ ಪಿತಾಮಹ ಯಾರು? Sir M Visvesvaraya. ಪ್ರಶ್ನೆ ಸಂಖ್ಯೆ 2, ಸರ್ ಎಂ ವಿಶ್ವೇಶ್ವರಯ್ಯನವರು ಯಾವ ಒಂದು ಗ್ರಂಥದೊಳಗೆ ಯೋಜನೆಯ ಅವಶ್ಯಕತೆ ಬಗ್ಗೆ ತಿಳಿಸ್ಯಾರ ಎಂಬ ಪ್ರಶ್ನೆಯನ್ನು ಕೇಳಬಹುದು. ವಿಶ್ವೇಶ್ವರಯ್ಯನವರು ಪ್ಲ್ಯಾನ್ಡ್ ಎಕನಾಮಿಕ್ ಫಾರ್ ಇಂಡಿಯಾ, ಭಾರತದ ಆರ್ಥಿಕತೆ ಯೋಜನೆ ಎಂಬ ಗ್ರಂಥವನ್ನು 1934ರ ಅವಧಿಯೊಳಗೆ ಬಿಡುಗಡೆ ಮಾಡ್ತಾರೆ. ಆ ಬಿಡುಗಡೆ ಮಾಡಿದಾಗ ಭಾರತಕ್ಕೆ ಯೋಜನೆ ಅವಶ್ಯಕತೆ ಐತಿ, ಯೋಜನೆಗಳನ್ನು ಹಮ್ಮಿಕೊಳ್ಬೇಕಂತೇಳಿ 1934ರಲ್ಲಿ ಪ್ಲ್ಯಾನ್ಡ್ ಎಕನಾಮಿಕ್ ಫಾರ್ ಇಂಡಿಯಾ ಎಂಬ ಗ್ರಂಥದೊಳಗೆ ಉಲ್ಲೇಖವನ್ನು ಮಾಡ್ತಾರೆ. ಇದು ಪ್ರಶ್ನೆ ಸಂಖ್ಯೆ 2. ಇಲ್ಲಿ ಬಂತು ನೋಡ್ರಿ, ಭಾರತದ ಪಂಚವಾರ್ಷಿಕ ಯೋಜನೆ ಪಿತಾಮಹ ಯಾರಂತೇಳಿ. ಆಗಲೇ ಭಾರತದ ಆರ್ಥಿಕತೆ ಪಿತಾಮಹ ಅಂತಿತ್ತು, ಈಗ ಭಾರತದ ಪಂಚವಾರ್ಷಿಕ ಯೋಜನೆ ಪಿತಾಮಹ ಯಾರಂತ ಕೇಳ್ಯಾರ. ಇದಕ್ಕೆ ಸರಿಯಾದ ಉತ್ತರ ನೋಡೋಣ. Jawaharlal Nehru, Sir M Visvesvaraya, PV Narasimha Rao, ಮೇಲಿನ ಯಾರೂ ಅಲ್ಲ. ಇದಕ್ಕೆ ಉತ್ತರ ಏನು ಗೆಸ್ ಮಾಡಿ, ಜವಾಹರ್ಲಾಲ್ ನೆಹರು ಅಂತೇಳಿ. ವಿಶ್ವೇಶ್ವರ ಇವ ಆರ್ಥಿಕತೆ ಯೋಜನೆ ಪಿತಾಮಹ, ನೆಹರು ಏನು ಭಾರತದ ಪಂಚವಾರ್ಷಿಕ ಯೋಜನೆ. ಸ್ವಲ್ಪ ವ್ಯತ್ಯಾಸ ಇದೆ, ಆ ವ್ಯತ್ಯಾಸವನ್ನು ಕ್ಲಿಯರ್ ಮಾಡಬೇಕು.
ಇನ್ನೊಂದು, ಯಾವ ಕಾಂಗ್ರೆಸ್ ಅಧಿವೇಶನದಲ್ಲಿ ಯೋಜನಾ ಆಯೋಗವನ್ನು ಸ್ಥಾಪಿಸಬೇಕಂತೇಳಿ ಪ್ರಸ್ತಾಪವನ್ನು ಮಾಡಲಾಯಿತು? ಮೊದಲಿಗೆ ಇಂಡಿಯಾದೊಳಗೆ ಒಂದು ಕಾಂಗ್ರೆಸ್ ಅಧಿವೇಶನ ಅದ. ಆ ಯಾವ ಅಧಿವೇಶನದೊಳಗೆ ಯೋಜನಾ ಆಯೋಗವನ್ನು ಸ್ಥಾಪನೆ ಮಾಡಬೇಕಂತೇಳಿ ಪ್ರಸ್ತಾಪವನ್ನು ಮಾಡಲಾಯಿತು ಎಂಬ ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಸರಿಯಾದ ಉತ್ತರ A Lahore, B Haripura, C Belagavi, D Madras. ಇದಕ್ಕೆ ಉತ್ತರ ಏನು ಗೆಸ್ ಮಾಡಿ? ಬಿ ಹರಿಪುರ. ಹರಿಪುರ ಕಾಂಗ್ರೆಸ್ ಅಧಿವೇಶನ ಒಳಗೆ ಯೋಜನಾ ಆಯೋಗವನ್ನು ಸ್ಥಾಪಿಸಬೇಕಂತೇಳಿ ಪ್ರಸ್ತಾಪವನ್ನು ಮಾಡ್ತಾರೆ. ಆ ಹರಿಪುರ ಕಾಂಗ್ರೆಸ್ ಅಧಿವೇಶನ 1938 ಒಳಗಾಗ್ತದೆ. ಆ ಒಂದು ಅಧಿವೇಶನದ ಅಧ್ಯಕ್ಷತೆಯನ್ನು ಸುಭಾಷ್ ಚಂದ್ರ ಬೋಸ್ ವಹಿಸಿಕೊಂಡಿರ್ತಾರೆ. ಅದನ್ನು ಕೂಡ ಗಮನಿಸಿ. 5, ಭಾರತವು ಯಾವ ದೇಶದಿಂದ ಯೋಜನೆ ಪರಿಕಲ್ಪನೆಯನ್ನು ಪಡೆದುಕೊಂಡಿದೆ? ಈಜಿ ಪ್ರಶ್ನೆ ಇದೆ. A America, B France, C Russia, D Japan. ಇದಕ್ಕೆ ಉತ್ತರ ಏನು ಹೇಳಿ? ರಷ್ಯಾ ದೇಶದಿಂದ ಭಾರತವು ಪಂಚವಾರ್ಷಿಕ ಯೋಜನೆ ಕಲ್ಪನೆಯನ್ನು ಪಡೆದುಕೊಂಡಿದೆ. ಭಾರತವು ರಷ್ಯಾದಲ್ಲಿರುವ ಗೋಸ್ ಪ್ಲ್ಯಾನ್ ದಿಂದ ಪ್ರೇರಿತವಾಗಿ ನಾವು ಏನು ಮಾಡ್ಕೊಂಡೇವಿ? ಯೋಜನೆ ಪರಿಕಲ್ಪನೆಯನ್ನು ಪಡೆದುಕೊಂಡೇವಿ. 1928ರ ಅವಧಿಯೊಳಗೆ ಅಲ್ಲಿ ರಷ್ಯಾದೊಳಗಿತ್ತು. ಆ ಒಂದು ಅವಧಿಯೊಳಗೆ ಆ ದೇಶದ ಅಧ್ಯಕ್ಷ ಇದ್ದ ಸ್ಟ್ಯಾಲಿನ್ ಇದ್ದ. ಇವನು ಕೂಡ ಅಂಶಗಳನ್ನ ಕೇಳ್ಬೋದು, ಇವನು ಕೂಡ ಗಮನಿಸ್ರಿ. ಸಿಕ್ಸ್ತ್ ಒನ್, ಯೋಜನಾ ಆಯೋಗವು ಟಿಮ್ ಟಿಮ್ ಇದು ಸಂವಿಧಾನ ಸಂಸ್ಥೆನೋ, ಸಂವಿಧಾನೇತರ ಸಂಸ್ಥೆನೋ, ಸಂವಿಧಾನ ಮತ್ತು ಎರಡು ಹೌದು ಮತ್ತು ಯಾವುದು ಅಲ್ಲ ಅಂತ ನಾಲ್ಕು ಅದಾವು. ಯೋಜನಾ ಆಯೋಗ ಏನದು? ಒಂದು ಸಂವಿಧಾನೇತರ ಸಂಸ್ಥೆ. ಬಿ ಉತ್ತರ ಸರಿಯಾಗಿದೆ. ಯಾವುದು? ಸಂವಿಧಾನೇತರ ಸಂಸ್ಥೆ, ಸಂವಿಧಾನ ಸಂಸ್ಥೆ ಅಲ್ಲ. ಗಮನಿಸಿ. ಅದಾದಮೇಲೆ ಯೋಜನಾ ಆಯೋಗವನ್ನು ಯಾವಾಗ ಸ್ಥಾಪಿಸಲಾಯಿತು? ಅದು ಕೂಡ ಈಜಿ ಇದೆ. ಅದಕ್ಕೆ ಸರಿಯಾದ ಉತ್ತರ ಯಾವುದು? 1950 ಮಾರ್ಚ್ 15, 1935 ಮಾರ್ಚ್ 1, 1950 ಮಾರ್ಚ್ 12, 1935 ಮಾರ್ಚ್ 15. ಇದಕ್ಕೆ ಉತ್ತರ ಯಾವುದು ಹೇಳಿ? ಆಪ್ಷನಲ್ ಎ 1950 ಮಾರ್ಚ್ 15. ಆರ್ಥಿಕ ಮತ್ತು ಸಾಮಾಜಿಕ ಯೋಜನೆಯು ಸಂವಿಧಾನದ ಯಾವ ಪಟ್ಟಿಯಲ್ಲಿದೆ ಅಂತ ಪ್ರಶ್ನೆ ಕೇಳ್ಬೋದು. ಅದಕ್ಕೆ ಸರಿಯಾದ ಉತ್ತರ ಯಾವುದು? ಸಮವರ್ತಿ ಪಟ್ಟಿ. ಯೋಜನಾ ಸಲಹಾ ಮಂಡಳಿಯನ್ನು ಯಾವಾಗ ಸ್ಥಾಪಿಸಲಾಯಿತು ಎಂಬ ಪ್ರಶ್ನೆ ಕೇಳ್ಬೋದು. ಈ ಯೋಜನಾ ಸಲಹಾ ಮಂಡಳಿಯನ್ನು 1948ರಲ್ಲಿ ಕೆ.ಸಿ. ನಿಯೋಗಿ ರವರ ಅಧ್ಯಕ್ಷತೆಯಲ್ಲಿ ಏನು ಮಾಡಲಾಗ್ತದೆ? ಸ್ಥಾಪನೆ ಮಾಡಲಾಗ್ತದೆ. ನೆಕ್ಸ್ಟ್ ಒನ್, ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯನ್ನು ಯಾವಾಗ ಸ್ಥಾಪಿಸಲಾಯಿತು ಎಂಬ ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಯಾವುದು? 1952 ಆಗಸ್ಟ್ 6ರಂದು ಸಂವಿಧಾನ ಅಭಿವೃದ್ಧಿ ಮಂಡಳಿಯನ್ನು ಸ್ಥಾಪನೆ ಮಾಡಲಾಗ್ತದೆ. ಇಷ್ಟು ಭಾರತದ ಪಂಚವಾರ್ಷಿಕ ಯೋಜನೆ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಈಸಿಯಾಗಿರುವಂಥ 10 ಪ್ರಮುಖ ಪ್ರಶ್ನೋತ್ತರಗಳು. ಮುಂದಿನ ಪ್ರಶ್ನೆಗಳನ್ನು ಮುಂದಿನ ಅವಧಿಯಲ್ಲಿ ಚರ್ಚೆ ಮಾಡೋಣ. ಆದಷ್ಟು ಈ ವಿಡಿಯೋನ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬನ್ನು ಮಾಡಿ. Thank you one and all. ನಮಸ್ಕಾರ.